ಇವತ್ತು ಕೂಡ ನಿಮ್ಮ ಹುಟ್ಟುಹಬ್ಬ.
ನಿನ್ನೆಯ ದಿನ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ರಾಜ್ಯಾದ್ಯಂತ ಪಕ್ಷದ ಕಾರ್ಯಕರ್ತ ಬಂಧುಗಳು ಮೂವತ್ತೊಂದು ಜಿಲ್ಲೆಗಳಿಂದ ಕೂಡ ಪಕ್ಷದ ಕಚೇರಿಯಲ್ಲಿ ನನಗೆ ಭಾಳ ಪ್ರೀತಿಯನ್ನು ತೋರಿಸಿದ್ದಾರೆ, ಬಂದು ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುವ ಮೂಲಕ. ಇವತ್ತು ವಿಶೇಷವಾಗಿ ನಮ್ಮ ಮಂಡ್ಯ ಜಿಲ್ಲೆ ಮತ್ತು ನಮ್ಮ ಮದ್ದೂರಿನಲ್ಲಿ ಗೆಜ್ಜಿಲ್ಗೆರೆನಲ್ಲಿ ಒಂದು ಹೋರಾಟ ಹಲವಾರು ದಿನಗಳಿಂದ ಏನು ನಿರಂತರವಾಗಿ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಗೆಜ್ಜಿಲ್ಗೆರೆಗೆ ಭೇಟಿ ಕೊಡ್ತಕ್ಕಂಥದ್ದಕ್ಕೆ ಸಮಯ ನಿಗದಿ ಮಾಡಿದ್ದೀನಿ ಇವತ್ತು. ಜೊತೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತ ಬಂಧುಗಳು, ಮುಖಂಡರುಗಳು ನಮ್ಮನ್ನು ಪ್ರೀತಿಸಿ ಹರಿಸಿ ಬೆಳೆಸಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವರು, ದೇವೇಗೌಡರು ಸಾಹೇಬರು, ಪಾರ್ಟಿ ಅಭಿಮಾನಿಗಳು, ಜೊತೆಯಲ್ಲಿ ಎಲ್ಲ ನನ್ನ ಯುವಕ ಮಿತ್ರರನ್ನ ಭೇಟಿ ಮಾಡ್ತಕ್ಕಂಥದ್ದಕ್ಕೆ ಬಂದಿದ್ದೀನಿ. ಜೊತೆಯಲ್ಲಿ ಹುಲವಾನಾಗ ಹೋಗ್ತಾ ಇದ್ದೀನಿ. ಇವತ್ತು ದೇವಸ್ಥಾನದ ಕಾರ್ಯಕ್ರಮ ಇದೆ. ಸನ್ಮಾನ್ಯ ಕುಮಾರಣ್ಣ ಅವರು ಆಗಮಿಸಬೇಕಾಗಿತ್ತು, ಆದರೆ ಅವರು ಬಹುಶಃ ಇಲ್ಲಿಂದ ಶಿವಳ್ಳಿಗೆ ಹೊರಟಿದ್ದಾರೆ. ಅಲ್ಲಿಂದ ಮತ್ತೆ ಶ್ರೀರಂಗಪಟ್ಟಣ ಮುಗಿಸಿ ಮತ್ತೆ ತುಮಕೂರು ಗ್ರಾಮಾಂತರದಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅವರ ಒತ್ತಡವನ್ನು ಕಮ್ಮಿ ಮಾಡ್ತಕ್ಕಂಥದಕ್ಕೆ ನನಗೂ ಆಹ್ವಾನ ಪ್ರೀತಿಯಿಂದ ಕೊಟ್ಟಿದ್ರು. ಹಾಗಾಗಿ ಹುಲ್ವಾನಕ್ಕೆ ಭೇಟಿ ಕೊಡ್ತಾ ಇದ್ದೀನಿ.
ಸರ್, ಒಂದ್ ಕಡೆ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ತಾರೆ ಜಿಲ್ಲೆಯಿಂದ ಜೆ ಡಿ ಎಸ್ ಅನ್ನು ಓಡಿಸ್ಬೇಕು, ಇದಕ್ಕೆಲ್ಲರೂ ಕೂಡ ಒಂದಾಗಿ ಅಂತ ಹೇಳ್ತಾರೆ. ಎಷ್ಟು ಸರಿ ಸರ್?
ಜಿಲ್ಲೆಯಿಂದ ಜೆ ಡಿ ಎಸ್ನ ಓಡಿಸ್ತಕ್ಕಂಥದ್ದು, ಆ ಶಕ್ತಿ ಸಾಮರ್ಥ್ಯ ಇರ್ತಕ್ಕಂಥದ್ದು ಜಿಲ್ಲೆಯ ಜನತೆ ತೀರ್ಮಾನ ಮಾಡ್ತಾರೆ. ಯಾರನ್ನ ಇಟ್ಕೋಬೇಕು, ಸಭ್ಯರ್ಯಾರು ಅಸಭ್ಯರ್ಯಾರು ಅಂತಕ್ಕಂಥದ್ದು ಈ ಜಿಲ್ಲೆಯ ಪ್ರಬುದ್ಧ ಜನತೆ ತೀರ್ಮಾನ ಮಾಡ್ತಾರೆ. ನಾವಾಗಲಿ ಅಥವಾ ನಮ್ಮ ವಿರೋಧಿ ಬಣ ಆಗಲಿ ನಿಂತ್ಕೊಂಡು ಅವ್ರನ್ನ ಓಡಿಸ್ಬೇಕು, ನಮ್ಮನ್ನು ಗಟ್ಟಿಯಾಗಿ ಉಳಿಸ್ಕೊಳ್ಳಿ ಅಂತಕ್ಕಂಥದ್ದು ಇಲ್ಲಿ ಕೇಳ್ಕೊಳ್ತಕ್ಕಂಥದ್ದು ಆಗೋದಿಲ್ಲ. ಇವತ್ತೇನು ಕಳೆದ ಎರಡೂವರೆ ಮೂರು ವರ್ಷ ಹತ್ತತ್ರ ಕಳೀತಾ ಬಂದಿದೆ ಈ ರಾಜ್ಯ ಸರ್ಕಾರದ ಆಡಳಿತ ವೈಖರಿ. ಬಹುಶಃ ಇವತ್ತು ರಾಜ್ಯದ ಜನತೆ ಮೂಲೆ ಉದ್ದ ಉದ್ದ ಉದ್ದಗಲಕ್ಕೂ ಕೂಡ ಇವತ್ತು ಬಾಯಿಗೆ ಬಂದಂಗೆ ಉಗೀತಾ ಇದ್ದಾರೆ. ಮೊದಲು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವರು ಹೇಳಿಕೆ ಕೊಡೋದಕ್ಕಿಂತ ಮುಂಚಿತವಾಗಿ ಇವತ್ತೇನು ಪಾಪ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಸ್ಥಾನಕ್ಕೆ ಶೋಭೆ ತರ್ತಕ್ಕಂಥ ಮಾತನಾಡಲಿ. ಆಮೇಲೆ ಅವರು ಎಲ್ಲಿಂದ ರಾಜಕೀಯವಾಗೇ ಬೆಳೆದು ಬಂದರು, ಅವೆಲ್ಲ ದಾರಿಯನ್ನು ಮರ್ತಂಥ ಮನುಷ್ಯ ಯಾವತ್ತಿಗೂ ಕೂಡ ಜೀವನದಲ್ಲಿ ಆತ ಏಳಿಗೆಯನ್ನು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಪಾಪ ಜನತಾದಳ ಓಡಿಸ್ಬಿಟ್ರೆ ಯುವಕರ ಭವಿಷ್ಯ ಸ್ಥಾಪನೆ ಮಾಡಿಬಿಡ್ತಾರಂತಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು. ಯಾವ ಯುವಕರು ಭವಿಷ್ಯ ರೀ? ತಮ್ಮ ಮಕ್ಕಳ ಭವಿಷ್ಯನ ಸ್ಥಾಪನೆ ಮಾಡೋಕ್ಕಿರೋದು ಇಲ್ಲಿ ಜಿಲ್ಲೆ ಜನ. ಜನ ಉತ್ತರ ಕೊಡ್ತಾರೆ, ಸಮಯ ಬರುತ್ತೆ. ನಮಗೂ ಮಾತಾಡೋಕ್ಕೆ ನಾಲಿಗೆ ಇದೆ, ನಾವು ಅರಿಬಿಡೋದಕ್ಕೆ ರೆಡಿ ಇಲ್ಲ ಅವ್ರ ಥರ. ಟೈಮ್ ಬಂದಾಗ ಉತ್ತರ ಕೊಡ್ತೀನಿ.
ಸರ್, ಕುಮಾರಸ್ವಾಮಿ ಅವ್ರು ಮತ್ತೆ ರಾಜ್ಯ ರಾಜಕಾರಣ ಬರ್ತಾರೆ, ಸಿ ಎಂ ಆಗ್ತಾರೆ ಅನ್ನೋ ಮಾತು.
ಬರ್ತಾ ಇದೆ.
ಇದು ನೋಡೋಣ, ನಾನು ರಾಜ್ಯ ಪ್ರವಾಸ ಐವತ್ತೆರಡು ವಿಧಾನಸಭಾ ಕ್ಷೇತ್ರ ಮಾಡ್ಕೊಂಡ್ ಬಂದಿದ್ದೇನೆ. ಒಂಬತ್ತು ಸಾವಿರ ಕಿಲೋಮೀಟರ್ ಪ್ರಯಾಣ ಮಾಡಿದ್ದೀನಿ. ರಾಜ್ಯದ ಉದ್ದಗಲಕ್ಕೂ ಕೂಡ ಕಾಂಗ್ರೆಸ್ನ ಸರ್ಕಾರದ ಬಗ್ಗೆ ಒಂದು ಕಡೆ ಜನಕ್ಕೆ ಅಸಮಾಧಾನ, ಮತ್ತೊಂದು ಕಡೆ ಕುಮಾರಣ್ಣ ಅವರು ಎರಡು ಬಾರಿ ರಾಜ್ಯದಲ್ಲಿ ಅಲ್ಪಾವಧಿಯಲ್ಲಿ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು, ಯೋಜನೆಗಳು ಶಾಶ್ವತವಾಗಿ ಜನಗಳ ಹೃದಯದಲ್ಲಿ ಉಳ್ಕೊಂಡಿದೆ. ಹಾಗಾಗಿ ಮತ್ತೆ ಕುಮಾರಣ್ಣನಂತಕ್ಕಂಥ ಒಬ್ಬ ವ್ಯಕ್ತಿ ಬರಬೇಕು, ಈ ರಾಜ್ಯವನ್ನು ಉಳಿಸ್ಬೇಕು ಅಂತಕ್ಕಂಥದ್ದಾದರೆ ನನ್ನ ಭಾವನೆ ಇದು ಜನತಾದಳ ಪಕ್ಷದ ಕಾರ್ಯಕರ್ತರ ಮುಖಂಡರದಲ್ಲ, ಇಡೀ ರಾಜ್ಯದಲ್ಲಿ ಇವತ್ತು ಈ ಚರ್ಚೆ ಭಾಳ ಗಟ್ಟಿಯಾಗಿ ಪ್ರಾರಂಭ ಆಗಿದೆ.
ಸರ್, ಒಂದ್ ಕಡೆ ಮಂಡ್ಯದಲ್ಲಿ ಮೈತ್ರಿ ವಿಚಾರಕ್ಕೆ ಅಪಸ್ವರ ಕೇಳಿ ಬರ್ತಾ ಇದೆ. ಏನು ಮಾಜಿ ಸಚಿವ ಚಲ ನಾರಾಯಣಗೌಡರು ಸೇರಿದಂತೆ ಸಂಸದ ಮಾಜಿ ಸಂಸದ ಸುಮಲತಾ ಅವರು ಕೂಡ ಬೇಡ ಮೈತ್ರಿ ಅನ್ನೋ ಮಾತುಗಳನ್ನ ಹೇಳ್ತಾರೆ. ಇದು ಎಷ್ಟು ಮಟ್ಟಿಗೆ ಸತ್ಯ ಸರ್?
ನೋಡಿಪ್ಪ, ಮೈತ್ರಿ ಬಗ್ಗೆ ತೀರ್ಮಾನ ಮಾಡ್ತಕ್ಕಂಥದ್ದಕ್ಕೆ ಇಲ್ಲಿ ನಾವಾಗಲಿ ನೀವಾಗಲಿ ಯಾರು ಕೂಡ ಈ ಮೈತ್ರಿ ಯಾವಾಗ ಸಂಬಂಧ ಬೆಳೀತಲ್ಲ ಆ ಸಂದರ್ಭದಲ್ಲಿ ಈ ನಂಟು ಬೆಳೆದಿರ್ತಕ್ಕಂಥದ್ದು ಒಂದು ದೇವೇಗೌಡರು ಸಾಹೇಬರು, ಕುಮಾರಣ್ಣ ಅವರು ಜೊತೆಯಲ್ಲಿ ಕೇಂದ್ರದ ನಾಯಕರ ಜೊತೆ ಭಾರತೀಯ ಜನತಾ ಪಾರ್ಟಿಯ ಮಿತ್ರ ಪಕ್ಷದ ಜೊತೆ ಒಂದು ನಂಟು ಬೆಳೆದಿದೆ. ಹಾಗಾಗಿ ಇಲ್ಲಿ ಯಾರೋ ಪಾಪ ಅವ್ರ ರಾಜಕೀಯದ ಅಸ್ತಿತ್ವ ಕಳ್ಕೊಳ್ತೀವಿ ಅಂತಕ್ಕಂಥ ಭಯದಿಂದ ಮೈತ್ರಿ ಬೇಡ ಮೈತ್ರಿ ಬೇಡ ಅಂತ ಹೇಳಿದ್ರೆ ಇಲ್ಲಿ ನಾವು ನೀವು ಕೂತ್ಕೊಂಡು ಮೈತ್ರಿ ಬಗ್ಗೆ ಚರ್ಚೆ ಮಾಡಿದ್ರೆ ಏನೂ ಸಿಗೋದಿಲ್ಲ. ಈ ತೀರ್ಮಾನ ಡೆಲ್ಲಿ ಲೆವೆಲಲ್ಲಾಗಿದೆ, ಭಾಳ ಗಟ್ಟಿಯಾಗಿದೆ, ಗಟ್ಟಿಯಾಗಿ ಮುಂದುವರಿಯುತ್ತೆ.
ಸರ್, ಕಾಂಗ್ರೆಸ್ ಮಣಿಸ್ಲಿಕ್ಕೆ ಮೈತ್ರಿ ಅನಿವಾರ್ಯನಾ ಸರ್?
ನೋಡಿಪ್ಪ, ಇವತ್ತು ನಾವು ಒಂದು ಪ್ರಾದೇಶಿಕ ಪಕ್ಷವಾಗಿದ್ದರೂ ಕೂಡ ಅನೇಕ ಜಿಲ್ಲೆಗಳಲ್ಲಿ, ವಿಶೇಷವಾಗಿ ನಮ್ಮ ಮಾತೃ ಜಿಲ್ಲೆ ಮಂಡ್ಯ ಇಂಥ ಭಾಗಗಳಲ್ಲಿ ನಮ್ಮದಾದಂಥ ಒಂದು ಶಕ್ತಿಯನ್ನು ಇಟ್ಕೊಂಡಿದ್ದೇವೆ. ಜನಸೇವೆಯ ಮೂಲಕ ನಿರಂತರವಾಗಿ ರೈತರ ಸಮಸ್ಯೆಗೆ ಸ್ಪಂದನೆಯನ್ನು ಕೊಡುವ ಮೂಲಕ ಒಂದು ಶಾಶ್ವತವಾಗಿ ಕುಮಾರಣ್ಣವರು ವಿಶೇಷವಾಗಿ ಅವರ ನಾಯಕತ್ವದಡಿ ಪಾರ್ಟಿಯನ್ನು ಏನು ಕಟ್ಟಿದ್ದಾರೆ, ಶಾಶ್ವತ ಸ್ಥಾನವನ್ನು ಇವತ್ತು ಜನ ನಮಗೆ ಕೊಟ್ಟಿದ್ದಾರೆ ಅನೇಕ ಜಿಲ್ಲೆಗಳಲ್ಲಿ, ರಾಜ್ಯಾದ್ಯಂತ. ಹಾಗಾಗಿ ಇವತ್ತು ನಮಗೂ ನಮಗಿರ್ತಕ್ಕಂಥ ಶಕ್ತಿ ಜೊತೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅವ್ರಿಗಿರ್ತಕ್ಕಂಥ ಶಕ್ತಿ, ಆ ಸಮ್ಮಿಲನ ಆದಂಥ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆಯ ಫಲಿತಾಂಶ ನಮ್ಮ ಕಣ್ಮುಂದೆ ಇದೆ. ಹತ್ತೊಂಬತ್ತು ಸಂಸದರು ಗೆದ್ದಿದ್ದಾರೆ ಇವತ್ತು. ಇದು ಬಹುಶಃ ಹಲವಾರು ಬಾರಿ ನಾನು ಕೂಡ ಹೇಳಿದ್ದೇನೆ, ನಮ್ಮ ಮಿತ್ರ ಪಕ್ಷದ ರಾಜ್ಯ ನಾಯಕರುಗಳು ಚರ್ಚೆ ಮಾಡಿದ್ದಾರೆ. ನೂರಕ್ಕೆ ನೂರಷ್ಟು ನೂರೈವತ್ತಕ್ಕಿಂತ ಹೆಚ್ಚು ಸ್ಥಾನ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಎನ್ ಡಿ ಎ ಮಿತ್ರ ಪಕ್ಷ ಸರ್ಕಾರವನ್ನು ಕರ್ನಾಟಕ ರಾಜ್ಯದಲ್ಲಿ ರಾಜ್ಯದ ಜನತೆ ಆಶೀರ್ವಾದ ಪಡೆಯುವ ಮೂಲಕ ರಚಿಸ್ತೇವೆ.
ಸರ್, ನಿಖಿಲ್ ಅವರೀಗ ಮೈಸೂರು ಮನೆ ಮಾಡ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತದೆ. ಮೈಸೂರು ಮಾಡ್ತಾರೆ ಅಲ್ಲ, ಮಂಡ್ಯದಿಂದ ಈಗ ಮೈಸೂರಿಗೆ ಹೋಗ್ತಾರೆ ಅಂತ.
ಎಲ್ಲೆಲ್ಲಿ ಮನೆ ಮಾಡಿಸ್ತೀಯ ಗುರು? ಯಾರು ನಿಮ್ಮ ಚರ್ಚೆ ಅದು, ನಿಮ್ಮ ಚರ್ಚೆ, ನಿಮ್ಮ ವಿಶ್ಲೇಷಣೆಗಳು. ಎಲ್ಲೆಲ್ಲಿ ಅಂತ ಮನೆ ಕಟ್ಟುವ? ಇರೋದು ಒಂದೇ ಮನೆ, ನನಗಿರೋದು ಒಂದೇ ಕುಟುಂಬ. ಕುಮಾರಣ್ಣ, ನಮ್ಮಮ್ಮ, ನನ್ನ ಹೆಂಡತಿ, ನನ್ನ ಮಗ, ಒಂದೇ ಮನೆ. ಜೆ ಪಿ ನಗರಲ್ಲಿದ್ದೀವಿ. ಬಿಟ್ರೆ ಇಲ್ಲಿ ತೋಟದ ಮನೆ ಕೇತಗಾನಹಳ್ಳಿ ಎಂಬತ್ತೈದನೇ ಇಸ್ವಿನಲ್ಲಿ ಖರೀದಿ ಮಾಡಿರ್ತಕ್ಕಂಥ ಜಮೀನು, ಅದು ಬಿಟ್ರೆ ನಮ್ಗೆ ಇನ್ಯಾವುದು ಮನೆ ಏನು ನೋಡಿ. ಮನೆ ಮಾಡೋದ್ರಿಂದ ನೀವು ಏನೋ ಬೇರೆ ಸಂದೇಶ ಕೊಟ್ಬಿಡ್ತೀವಿ ಅಂತಕ್ಕಂಥ ಭಾವನೆಯನ್ನು ಇಟ್ಕೋಬಾರ್ದು. ಜನಗಳ ಮನಸ್ಸನ್ನು ಗೆಲ್ತಕ್ಕಂಥ ಕೆಲಸ ಮಾಡಬೇಕು ಹೊರತುಪಡಿಸಿ ಮನೆ ಮಾಡ್ತೀವಿ, ಬಾಡಿಗೆ ಮನೆ ತಗೋತೀವಿ, ಚುನಾವಣೆವರೆಗೂ ಆ ಬಾಡಿಗೆ ಮನೆ ಇಟ್ಕೋತೀವಿ, ಮತ್ತು ಚುನಾವಣೆ ಹೆಚ್ಚು ಕಮ್ಮಿ ಆದರೆ ಗಂಟು ಮುಟ್ಟೆ ಖಾಲಿ ಮಾಡ್ಕೊಂಡು ಹೊರಡ್ತೀವಿ ಅಂತಕ್ಕಂಥ ಮನಸ್ಥಿತಿ ಬಿಟ್ಟು ಜನಗಳ ಹೃದಯವನ್ನು ಗೆಲ್ತಕ್ಕಂಥದ್ದಕ್ಕೆ, ಶಾಶ್ವತವಾದಂಥ ಸ್ಥಾನ ಪಡಿತಕ್ಕಂಥದ್ದಕ್ಕೆ, ನಮ್ಮ ಹೆಜ್ಜೆಗಳನ್ನ ಇಡ್ತಕ್ಕಂಥದ್ದಕ್ಕೆ ನಿಖಿಲ್ ಕುಮಾರಸ್ವಾಮಿ ಬಯಸ್ತಾನೆ. Thank you.